ಆತ್ಮೀಯ ವಿದ್ಯಾರ್ಥಿಗಳೇ, ನಾವೀಗ ರಸಿಕನಾಡಿದ ಮಾತು ಎನ್ನುವ ಚೆನ್ನವೀರ ಕಣವಿಯವರು ಬರೆದಿರುವಂತಹ ಒಂದು ಪದ್ಯದ ಲೇಖಕರ ಪರಿಚಯ ಹಾಗೆ ಸಂಬಂಧಪಟ್ಟಂತಹ ನೋಟ್ಸನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನೀಡ್ತಾ ಹೋಗ್ತೇನೆ. ಮೊದಲನೇದಾಗಿ ಲೇಖಕರ ಪರಿಚಯ. ಚೆನ್ನವೀರ ಕಣವಿಯವರು ಹೊಸಗನ್ನಡ ಕಾವ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರು, ಗದಗ ಜಿಲ್ಲೆಯವರು. ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ ನೋಡಿ. ಮೂರು ರೀತಿಯ ಪ್ರಶ್ನೆಗಳು ನಿಮಗೆ ಬರುವಂಥದ್ದು. ಮೂರು ಪ್ರಶ್ನೆಗಳಿರುತ್ತೆ. ರಸಿಕತನದ ಲಕ್ಷಣಗಳು ಯಾವುವು, ಜನಸಾಮಾನ್ಯರ ರಸಿಕತೆಯನ್ನು ಕುರಿತು ಬರೆಯಿರಿ, ಬೇರೆ ಬೇರೆ ಕವಿಗಳ ರಸಪೂರ್ಣ ವ್ಯಾಖ್ಯೆಗಳಲ್ಲಿರುವ ರಸಿಕತನವನ್ನು ಪರಿಚಯಿಸಿ ಅಂತ ಮೂರು ರೀತಿಯ ಪ್ರಶ್ನೆಗಳು ನಿಮಗೆ ಬರ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಮೂರು ರೀತಿಯ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಬಹುದು. ಮೊದಲನೇ ಪ್ರಶ್ನೆಗೆ ರಸಿಕತನದ ಲಕ್ಷಣಗಳು ಯಾವ್ಯಾವು ಅಂದರೆ ಇಲ್ಲಿ ಪಾಯಿಂಟ್ ವೈಸ್ ಕೊಟ್ಟಿದ್ದೀನಿ ನಾನು. Point number one two three four ಆ ಥರ ಸ್ಟಾರ್ ಮಾರ್ಕಲ್ಲಿ ಕೊಟ್ಟಿದ್ದೀನಲ್ಲ, ಅದನ್ನು ಅದೇ ರೀತಿಯಲ್ಲೇ ನೀವು ಬರ್ಕೊಂಡು ನೀವು ಪರೀಕ್ಷೆಗೆ ಬರೆದ್ರೆ ಖಂಡಿತ ನಿಮಗೆ ಅನುಕೂಲ ಆಗ್ತದೆ ಅಂತೇಳಿ ನಾನಂತೂ ಅಂದ್ಕೊಂಡಿದ್ದೇನೆ. ಈ ಒಂದು ಸುಮ್ಮನೆ ವಿವರಣೆ ಹೇಳೋದಕ್ಕಿಂತ ಪಾಯಿಂಟ್ ವೈಸ್ ಕೊಟ್ಟರೆ ನಿಮ್ಗೆ ಬರ್ಕೊಳ್ಳಿಕ್ಕೂ ಕೂಡ ಸುಲಭ ಆಗ್ತದೆ ಅನ್ನುವಂಥದ್ದು ನನ್ನ ಒಂದು ಭಾವನೆ. ಹಾಗಾಗಿ ನಿಮಗೆ ಪಾಯಿಂಟ್ ವೈಸ್ ಕೊಡ್ತಾ ಹೋಗಿದ್ದೇನೆ. ಇದು ಆದ ನಂತರ ನಮಗೆ ಎರಡನೇ ಪ್ರಶ್ನೆಗೂ ಕೂಡ ನಾನು ಆನ್ಸರನ್ನು ನಿಮಗೆ ಕೊಟ್ಟಿದ್ದೇನೆ. ಎರಡನೇ ಪ್ರಶ್ನೆಗೂ ಕೂಡ ಜನಸಾಮಾನ್ಯರ ರಸಿಕತೆಯನ್ನು ಕುರಿತು ಬರೆಯಿರಿ. ಅಂದರೆ ಜನಸಾಮಾನ್ಯರ ಅಂದರೆ ಜನಪದರಲ್ಲಿ ಇರುವಂತಹ ರಸಿಕತೆ ಯಾರಿಗೂ ಕೂಡ ಕಡಿಮೆ ಏನಲ್ಲ ಅಂತ ಹೇಳಿ ಇಲ್ಲಿ ಹಲವು ರೀತಿಯ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಪಾಠದಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಸೆಂಟೆನ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಅತ್ತೆ ಮನೆಯಲ್ಲಿ ಹೇಗಿದೆಯಾ ಅಂತ ತಂದೆ ಕೇಳಿದಾಗ ಮಗಳು ಚಿಲಕಕ್ಕೆ ಮೊಳಕೈ ತಗುಲಿದ ಹಾಗೆ ಅಂತ ಒಂದು ಸ್ವಾರಸ್ಯಪೂರ್ಣವಾದಂತಹ ಅರ್ಥದಲ್ಲಿ ಆ ಉತ್ತರವನ್ನು ಕೊಡುವಂಥದ್ದರ ಬಗ್ಗೆ ಇಲ್ಲಿ ನಾನು ಒಂದಷ್ಟು ವಿವರಣೆಯನ್ನು ಉತ್ತರವನ್ನು ಕೊಟ್ಟಿದ್ದೀನಿ. ಜನಸಾಮಾನ್ಯರು ಯಾವ ರೀತಿ ರಸಿಕತೆಯನ್ನು ಹೊಂದಿದ್ರು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಒಂದಷ್ಟು ಉತ್ತರವನ್ನು ನಿಮ್ಗೆ ಕೊಟ್ಟಿದ್ದೇನೆ. ಇದಾದ ಮೇಲೆ ಬೇರೆ ಬೇರೆ ಕವಿಗಳ ರಸಪೂರ್ಣ ವ್ಯಾಖ್ಯೆಗಳಲ್ಲಿ ಅವ್ರು ಬಳಸಿರೋ ಸಾಲುಗಳಲ್ಲಿ ರಸಿಕತನ ಯಾವ ರೀತಿ ಇದೆ ಅಂತೇಳಿ ನಾನು ಪರಿಚಯಿಸಿದ್ದೀನಿ. ಅದ್ರ ಜೊತೆಗೆ ಜನಪದ ಸಾಹಿತ್ಯ ಸತ್ವ ಯಾವ ರೀತಿ ಇದೆ ಅನ್ನೋದನ್ನು ನಾನಿಲ್ಲಿ ಹೇಳಿದ್ದೇನೆ. ಒಟ್ಟಾರೆ ಸ್ನೇಹಿತರೆ, ನೀವಿಲ್ಲಿ ಮೂರು ಪ್ರಶ್ನೆಗಳಿಗೆ ನಾನೇನು ಉತ್ತರ ಕೊಟ್ಟಿದ್ದೀನಿ, ಆ ಉತ್ತರವನ್ನು ಸರಿಯಾಗಿ ಓದ್ಕೊಂಡು ಒಂದ್ಸಲ ಬರೆದು ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಗೆ ಬರೆದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೊಂದು ಒಳ್ಳೆ ಉತ್ತರ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ.